ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಿಮ್ಮೆಲ್ಲರಿಗೂ ಈ ಮುಂಜಾನೆಯ ಶುಭ ವಂದನೆಗಳನ್ನು ತಿಳಿಯಪಡಿಸುತ್ತಾ ಈ ದಿನದ ವಾಕ್ಯ ಧ್ಯಾನಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಪ್ರಿಯರೇ, ಇಲ್ಲಿಯವರೆಗೂ ಯೆರೂಸಲೇಮಿನ ಹನ್ನೆರಡು ಬಾಗಿಲುಗಳು ಎಂಬ ಅಂಶದ ಮೇಲೆ ಧ್ಯಾನ ಮಾಡುತ್ತಾ ಏಳು ಬಾಗಿಲುಗಳ ಕುರಿತು ಧ್ಯಾನಿಸುತ್ತಾ ಬಂದಿದ್ದೇವೆ. ಈ ದಿನ ಎಂಟನೇ ಬಾಗಿಲಿನ ಕುರಿತು ಧ್ಯಾನಿಸುತ್ತಾ ನಮ್ಮ ಅಧ್ಯಯನವನ್ನು ಮುಂದುವರಿಸೋಣ. ಈ ದಿನ ಓದಿರುವಂಥ ವಾಕ್ಯ ಭಾಗದಲ್ಲಿ ಯೆರೂಸಲೇಮಿನ ಎಂಟನೇ ಬಾಗಿಲು ಕುದುರೆ ಬಾಗಿಲು ಎಂಬುದಾಗಿ ಓದಿ ಕೇಳಿಸಿಕೊಂಡಿದ್ದೇವೆ. ಪ್ರಿಯರೇ, ಯಾಕೆ ಈ ಬಾಗಿಲಿಗೆ ಕುದುರೆ ಬಾಗಿಲು ಎಂಬುದಾಗಿ ನಾಮಕರಣ ಮಾಡಲಾಗಿದೆ? ಈ ಬಾಗಿಲಿನ ಉಪಯೋಗವೇನು ಮತ್ತು ಈ ಬಾಗಿಲಿನ ಮೂಲಕ ನಾವು ಕಲಿಯುವಂಥ ಆತ್ಮೀಕ ಪಾಠವಾದರೂ ಏನು ಎಂಬುದಾಗಿ ಒಂದು ವೇಳೆ ನಾವು ಆಲೋಚನೆ ಮಾಡುವುದಾದರೆ, ಈ ಬಾಗಿಲಿನ ಹತ್ತಿರವೇ ಕುದುರೆ ಲಾಯ ಅಥವಾ ಕುದುರೆಗಳನ್ನು ಕಟ್ಟುವಂಥ ಕೋಣೆಗಳಿದ್ದವು. ಅರಸರು ವಿದೇಶದಿಂದ ಹಿಂಡು ಹಿಂಡು ಕುದುರೆಗಳನ್ನು ಖರೀದಿ ಮಾಡಿ ಈ ಬಾಗಿಲಿನ ಮುಖಾಂತರವಾಗಿಯೇ ಯೆರೂಸಲೇಮ್ ಪಟ್ಟಣಕ್ಕೆ ಆ ಕುದುರೆಗಳನ್ನು ಕರೆತರುತ್ತಿದ್ದರು ಮತ್ತು ಕುದುರೆಗಳು ಯುದ್ಧಕ್ಕೆ ಹೊರಡುವಾಗ ಈ ಬಾಗಿಲಿನ ಮುಖಾಂತರವಾಗಿಯೇ ನಿರ್ಗಮಿಸುತ್ತಿದ್ದವು ಹಾಗೂ ಯುದ್ಧದಲ್ಲಿ ವಿಜಯವನ್ನು ಸಾಧಿಸಿದ ನಂತರ ಇದೇ ಬಾಗಿಲಿನ ಮುಖಾಂತರ ಕುದುರೆಗಳು ಪಟ್ಟಣದೊಳಗೆ ಪ್ರವೇಶಿಸುತ್ತಿದ್ದವು. ಆದುದರಿಂದಲೇ ಈ ಬಾಗಿಲಿಗೆ ಕುದುರೆ ಬಾಗಿಲು ಎಂಬುದಾಗಿ ನಾಮಕರಣ ಮಾಡಲಾಗಿದೆ. ಪ್ರಿಯರೇ, ಕುದುರೆ ಎಂದ ತಕ್ಷಣ ನಮ್ಮ ನೆನಪಿಗೆ ಬರುವಂತ ಮೊದಲನೇ ಆಲೋಚನೆ ಯುದ್ಧ ಅಥವಾ ಹೋರಾಟ. ಯಾವ ರೀತಿಯಾಗಿ ಕುದುರೆಗಳು ಯುದ್ಧಕ್ಕೆ ಸೂಚನೆಯಾಗಿವೆಯೋ ಹಾಗೆ ಈ ಕುದುರೆ ಬಾಗಿಲು ಕೂಡ ವಿಶ್ವಾಸಿಗಳಾದ ನಮ್ಮ ಜೀವಿತದಲ್ಲಿ ನಾವು ಎದುರಿಸಬೇಕಾದ ಆತ್ಮಿಕ ಹೋರಾಟದ ಕುರಿತು ಮಾತಾಡುವಂಥದ್ದಾಗಿದೆ. ಎಫೆಸದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಹದಿಮೂರನೇ ವಚನದ ಪ್ರಕಾರ ವಿಶ್ವಾಸಿಗಳಾದ ನಮಗೆ ಆತ್ಮಿಕ ಜೀವಿತದಲ್ಲಿ ಅತ್ಯಂತ ಕಠಿಣವಾದ ಹೋರಾಟ ಉಂಟು ಎಂಬುದಾಗಿ ದೇವರ ವಾಕ್ಯದಲ್ಲಿ ತಿಳಿಸಲಾಗಿದೆ. ಈ ಆತ್ಮಿಕ ಯುದ್ಧದಲ್ಲಿ ನಾವು ಐದು ವೈರಿಗಳನ್ನು ಎದುರಿಸಬೇಕಾಗಿದೆ. ಈ ಐದು ವೈರಿಗಳನ್ನು ಎದುರಿಸುವುದಕ್ಕಾಗಿ ದೇವರು ನಮಗೆ ಐದು ಸರ್ವಾಯುಧಗಳನ್ನು ಅನುಗ್ರಹಿಸಿರುವನು. ಆದುದರಿಂದ ದೇವರು ಅನುಗ್ರಹಿಸಿರುವ ಸರ್ವಾಯುಧಗಳನ್ನು ಧರಿಸಿಕೊಂಡು ನಮ್ಮ ಆತ್ಮಿಕ ಜೀವಿತದಲ್ಲಿ ನಮಗೆ ಎದುರಾಗಿ ಬರುವ ಐದು ವೈರಿಗಳನ್ನು ಎದುರಿಸಿ ಜಯವನ್ನು ಹೊಂದಿ ಪರಲೋಕದ ಆಶೀರ್ವಾದಗಳನ್ನು ಸ್ವಾಧೀನಪಡಿಸಿಕೊಳ್ಳಬೇಕು ಎಂಬುದಾಗಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನು ಬಯಸುವಂತವನಾಗಿದ್ದಾನೆ. ಹಾಗಾದರೆ ನಮ್ಮ ಮುಂದಿರುವ ಆ ಐದು ವೈರಿಗಳು ಯಾರು ಎಂಬುದಾಗಿ ಒಂದು ವೇಳೆ ಆಲೋಚನೆ ಮಾಡುವುದಾದರೆ, ಮೊದಲನೇ ವೈರಿ ಒಂದು ಪೇತ್ರ ಐದನೇ ಅಧ್ಯಾಯ ಎಂಟನೇ ವಚನದಲ್ಲಿ ತಿಳಿಸಿರುವಂತೆ ಸೈತಾನನು. ಎರಡನೇ ವೈರಿ ಎಫೆಸದವರಿಗೆ ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹನ್ನೆರಡನೇ ವಚನದಲ್ಲಿ ತಿಳಿಸಿರುವಂತೆ ಆಕಾಶ ಮಂಡಲದಲ್ಲಿರುವಂಥ ದುರಾತ್ಮಗಳು. ಮೂರನೇ ವೈರಿ ಯಾಕೋಬನ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಚನದಲ್ಲಿ ತಿಳಿಸಿರುವಂತೆ ನಾವು ಬದುಕ್ತಿರುವಂಥ ಈ ಲೋಕ. ನಾಲ್ಕನೇ ವೈರಿ ಗಲಾತ್ಯದವರಿಗೆ ಬರೆದ ಪತ್ರಿಕೆ ಐದನೇ ಅಧ್ಯಾಯ ಹದಿನೇಳನೇ ವಚನದಲ್ಲಿ ತಿಳಿಸಿರುವಂತೆ ನಮ್ಮ ಶರೀರವೇ.
ಐದನೇ ವೈರಿ ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ಆರನೇ ವಚನದಲ್ಲಿ ತಿಳಿಸಿರುವಂತೆ ಮರಣ. ಹೀಗೆ ಸೈತಾನನು, ಆಕಾಶ ಮಂಡಲದಲ್ಲಿರುವಂಥ ದುರಾತ್ಮಗಳು, ಈ ಲೋಕ, ನಮ್ಮ ಶರೀರ ಹಾಗೂ ಮರಣ, ಈ ಐದು ಸಂಗತಿಗಳು ಪ್ರತಿದಿನ ನಮ್ಮೊಂದಿಗೆ ಯುದ್ಧಕ್ಕೆ ಬರುವಂತವುಗಳಾಗಿವೆ. ಹೀಗೆ ನಮ್ಮ ಆತ್ಮಿಕ ಹೋರಾಟದಲ್ಲಿ ನಮ್ಮ ಮುಂದಿರುವ ಈ ಐದು ವೈರಿಗಳನ್ನು ಎದುರಿಸಿ ಯಾರು ಜಯಿಸುತ್ತಾರೋ ದೇವರು ಅವರಿಗೆ ನಿತ್ಯತ್ವದಲ್ಲಿ ಕಿರೀಟವನ್ನು, ಸಿಂಹಾಸನವನ್ನು, ಅಧಿಕಾರವನ್ನು ಕೊಡುತ್ತೇನೆಂಬುದಾಗಿ ವಾಗ್ದಾನ ಮಾಡಿರುವನು. ಆದುದರಿಂದ ಪ್ರಿಯರೇ, ದೇವರ ಮಕ್ಕಳಾದ ನಾವು ನಮ್ಮ ಈ ಆತ್ಮಿಕ ಹೋರಾಟದಲ್ಲಿ ನಮ್ಮ ಮುಂದಿರುವ ಐದು ವೈರಿಗಳನ್ನು ಎದುರಿಸಿ ಈ ಹೋರಾಟದಲ್ಲಿ ಜಯ ಹೊಂದಿ ನಿತ್ಯತ್ವದಲ್ಲಿ ದೇವರು ನಮಗೆ ಕೊಡುವ ಎಲ್ಲ ಆಶೀರ್ವಾದಗಳಿಗೆ, ಬಹುಮಾನಗಳಿಗೆ ಯೋಗ್ಯರಾಗೋಣ, ಪಾತ್ರರಾಗೋಣ, ಅರ್ಹರಾಗೋಣ. ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡೋಣ. ಪ್ರೀತಿಯುಳ್ಳ ಪರಲೋಕದ ತಂದೆಯಾದ ದೇವರೇ, ನಿನ್ನ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಈ ದಿನ ಕೇಳಿಸಿಕೊಂಡಂತ ನಿನ್ನ ಜೀವವುಳ್ಳ ವಾಕ್ಯಕ್ಕಾಗಿ ನಿಮ್ಮನ್ನು ವಂದಿಸುತ್ತೇವೆ. ನಮ್ಮ ಆತ್ಮಿಕ ಹೋರಾಟದಲ್ಲಿ ನಮ್ಮ ಮುಂದಿರುವಂತಹ ಐದು ಶತ್ರುಗಳನ್ನು ಎದುರಿಸಿ ಜಯವನ್ನು ಹೊಂದಿ ನಿತ್ಯತ್ವದ ಎಲ್ಲ ಆಶೀರ್ವಾದಗಳಿಗೆ ನಾವು ಪಾತ್ರರಾಗ್ಲಿಕ್ಕಾಗುವಂತೆ ನಿನ್ನ ಕೃಪೆನ ಅನುಗ್ರಹ ಮಾಡು ಸ್ವಾಮಿ. ಈ ವರ್ಷವೂ ಕೂಡ ಜುಲೈ ಮಾಸವನ್ನ ಪ್ರಾರ್ಥನಾ ಮಾಸವಾಗಿ ವಿಶ್ವವಾಣಿಯವರಾದಂಥ ನಾವು ಆಚರಿಸಲಿಕ್ಕಾಗುವಂತೆ ಸಹಾಯ ಮಾಡಿದಕ್ಕಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸ್ತೇವೆ. ಈ ದಿನ ಉತ್ತರಾಖಂಡ್ ರಾಜ್ಯವನ್ನ ನಿನ್ನ ಸನ್ನಿಧಿಯಲ್ಲಿ ನಾವು ನೆನಪಿಗೆ ತಂದುಕೊಳ್ಳುತ್ತೇವೆ. ಆ ರಾಜ್ಯದಲ್ಲಿ ನಡೆಯುತ್ತಿರುವಂತ ನಮ್ಮ ಸೇವೆಗಾಗಿ, ನಮ್ಮ ಸೇವಕರಿಗಾಗಿ, ಅವರ ಕುಟುಂಬ ಮಕ್ಕಳಿಗಾಗಿ, ನಮ್ಮ ಸೇವಾ ದರ್ಶನಗಳಿಗಾಗಿ, ಯೋಜನೆಗಳಿಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಈ ವರ್ಷ ನಾವು ಹಾಕಿಕೊಂಡಂತ ಯೋಜನೆ ಪ್ರಕಾರವಾಗಿ ನಮ್ಮ ಸೇವೆಯಲ್ಲಿ ಸುಗ್ಗಿಯನ್ನು ಕಾಣುವಂತ ಕೃಪೆಗೆ ನಡೆಸು ಎಂಬುದಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಉತ್ತರಾಖಂಡ ರಾಜ್ಯದ ಎಲ್ಲ ರಾಜಕೀಯ ನಾಯಕರಿಗಾಗಿ, ಸರ್ಕಾರಿ ಅಧಿಕಾರಿಗಳಿಗಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಉತ್ತರಾಖಂಡ ರಾಜ್ಯದ ಗಡಿ ಭಾಗಗಳಲ್ಲಿ ಶಾಂತಿ ವ್ಯವಸ್ಥೆಗಾಗಿ ನಾವು ಪ್ರಾರ್ಥಿಸುವಂತವರಾಗಿದ್ದೇವೆ. ಉತ್ತರಾಖಂಡ ರಾಜ್ಯದಲ್ಲಿ ಅತ್ಯಾಧುನಿಕ ಶಿಕ್ಷಣಕ್ಕಾಗಿ, ಯುವಕರ ಸಬಲೀಕರಣಕ್ಕಾಗಿ ನಾವು ನಿನ್ನ ಸನ್ನಿಧಿಯಲ್ಲಿ ಮೊರೆ ಇಡುತ್ತೇವೆ. ಗುಡ್ಡಗಾಡು ಪ್ರದೇಶದಲ್ಲಿ ಜೀವಿಸುತ್ತಿರುವಂಥ ಜನರ ಆರೋಗ್ಯಕ್ಕಾಗಿ, ಸಂರಕ್ಷಣೆಗಾಗಿ ನಾವು ಪ್ರಾರ್ಥಿಸುತ್ತೇವೆ. ಆ ರಾಜ್ಯದ ಜನರು ಉತ್ತಮವಾದಂಥ ಉದ್ಯೋಗ ಅವಕಾಶಗಳನ್ನು ಹೊಂದಿಕೊಂಡು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲಿಕ್ಕಾಗುವಂತೆ ನಿನ್ನ ಕೃಪೆಯನ್ನು ಅನುಗ್ರಹ ಮಾಡು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ಕರ್ತನೇ, ಆಮೇನ್.